ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದಾಗುತ್ತೆ ಅಂತ ಗೊತ್ತಿರೋ ನಮಗೆ, ಯಾರಿಗಾದರೂ ಒಳ್ಳೇದು ಮಾಡಿದರೆ ಯಾವ ಕಾರಣಕ್ಕೆ ನಮಗೆ ಕೆಟ್ಟದ್ದಾಗುತ್ತೆ ಗೊತ್ತಿಲ್ವಾ? ರಸ್ತೆಯಲ್ಲಿ ಒಬ್ಬ ಕುರುಡ ನಡ್ಕೊಂಡು ಹೋದರೆ, ಹೋಗುವಾಗ ಅವನ ಕೈ ಹಿಡಿದು ನಡೆಸಿದರೆ ಅವನು ನಮಗೆ ಧನ್ಯವಾದ ಹೇಳಬಹುದು. ಇಂಥದ್ದೇ ಬೇರೆ ಸಹಾಯ ಯಾರಿಗಾದರೂ ಮಾಡಿದರೂ ಕೂಡ ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ, ಅದನ್ನು ಗುರುತಿಸಲ್ಲ ಅಂತಾನ ನಾವು ಒಳ್ಳೆಯದುಮಾಡಿ ನಮಗೆ ಕೆಟ್ಟದಾಗಿದ್ದು ಅನಿಸಿದ್ದು. ನೀವು ಯಾರಿಗಾದರೂ ಸಹಾಯ ಮಾಡಿದರೆ ಹೃದಯದಿಂದ ಮಾಡಿ. ನೀವು ಮಾಡಿದ ಸಹಾಯಕ್ಕೆ ಯಾರಾದರೂ ಪ್ರಶಂಸಿಸುವುದಕ್ಕಿಂತ ನಿಮಗೆ ಸಂತೋಷವಾಗಬೇಕು ನೀವು ಮಾಡಿದ ಸಹಾಯಕ್ಕೆ. ಸಹಾಯ ಯಾರಿಗಾದರೂ ಮಾಡಿದ ಕೂಡಲೇ ನಿಮ್ಮನ್ನು ಆನಂದವಾಗಿ ಕೊಂಡಾಡಿ. ಆಗ ನಿಮಗೆ ಬೇರೆಯವರು ನೋಡಿಲ್ಲ, ಬೇರೆಯವರು ನಿಮ್ಮ ಸಹಾಯವನ್ನು ಹೇಳುತ್ತಿಲ್ಲ ನಿಮಗೆ ಅನಿಸೋದೇ ಇಲ್ಲ. ಸ್ವಯಂ ನಮ್ಮಲ್ಲಿ ನಮಗೆ ಖುಷಿಯಾಗೋ ಥರ ನಾವು ಯಾವಾಗಲೂ ಬದುಕಬೇಕು. ಯಾರಾದರೂ ನಿಮಗೆ ಮೋಸ ಮಾಡಿದರೆ ನಿಮ್ಮ ಸಮಾಧಾನಕ್ಕೆ ಬೇಕಾದರೆ ನೀವು ಅವರಿಗೆ ಮೋಸ ಮಾಡಬಹುದು, ಆದರೆ ಅವರಷ್ಟು ಕೆಳಮಟ್ಟಕ್ಕೆ ಇಳಿಯಬೇಡಿ. ಯಾಕಂದರೆ ಅದರಿಂದ ಅವರಿಗೆ ಸುತ್ತಿಕೊಂಡಷ್ಟೇ ಪಾಪ ನಿಮಗೂ ಸುತ್ತಿಕೊಳ್ಳಬಹುದು. ಪಾಪದ ಕೆಲಸ ಒಳ್ಳೆಯವರು ಮಾಡಿದರೂ ಕೂಡ ಪಾಪವಲ್ಲ ಎಂದು ಹೇಳಲಾಗುವುದೇ ಇಲ್ಲ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡಿದರೆ, ನಿಂದಿಸಿದರೆ ಅವರಿಗೆ ಸದ್ಬುದ್ಧಿ ಬರಲಿ ಮತ್ತು ಅವರ ವಿವೇಕ ಅರಳಿ ಎಲ್ಲರೊಂದಿಗೆ ಶುದ್ಧ ಪ್ರೀತಿಯಿಂದ ವರ್ತಿಸಲಿ ಎಂದು ದೇವರೊಂದಿಗೆ ಪ್ರಾರ್ಥಿಸಿರಿ. ಇದರಿಂದಾಗಿ ಅವರಿಗೆ ನಿಮ್ಮ ಬಗ್ಗೆ ಗೌರವ ಮತ್ತು ಶಾಂತ ಭಾವನೆ ಬರುತ್ತೆ, ಅಥವಾ ಅವರಿಗೆ ಸಮಸ್ಯೆಗಳು ಆಗುತ್ತವೆ. ಇದು ನನ್ನ ಅನುಭವ. ಜೀವನವೇ ಒಂದು ಹುಡುಕಾಟ. ನಾವೆಲ್ಲರೂ ಏನಾದರೂ ಒಂದನ್ನು ಹುಡುಕ್ತೀವಿ. ಇವತ್ತು ಅತಿಯಾಗಿ ನಡೀತಾ ಇದೆ. ಟಿವಿಯಲ್ಲಿ, ಮೊಬೈಲಲ್ಲಿ ನೋಡ್ತೀವಿ. ಅದು ಪ್ರೀತಿಸಿದ ಹುಡುಗಿ ಬಿಟ್ಟು ಹೋದಳು, ಗಂಡ ಹೆಂಡತಿ ಬಿಟ್ಟು ಯಾರನ್ನೋ ಬೇರೆ ಹುಡುಗಿಯ ಪ್ರೀತಿಸಿದ, ಅವಳ ಜೊತೆ ಚೆನ್ನಾಗಿರುವುದು, ಅಥವಾ ಹೆಂಡತಿ ಗಂಡನ ಬಿಟ್ಟು ಬೇರೆ ಹುಡುಗನ ಪ್ರೀತಿಸುವುದು, ಅವರ ಒಟ್ಟಿಗೆ ಖುಷಿಯಾಗಿರುವುದು, ಇಂತೆಲ್ಲ ಘಟನೆ ನೆನೆದು ಕೊರಗುವುದು, ಶಾಪ ಕೊಡುವುದು. ಯಾರನ್ನೋ ನೆನೆಸಿಕೊಂಡು ಅವರ ಜೊತೆ ಇಲ್ಲ, ಇವರು ಜೊತೆ ಇಲ್ಲ, ಅವಳು ನನ್ನ ಜೀವನ ಹಾಳು ಮಾಡಿದ್ಲು, ಇವನು ನನ್ನ ಜೀವನ ಹಾಳು ಮಾಡಿದ, ಮೋಸ ಮಾಡಿದ್ರು ಅಂತೆಲ್ಲ ಕೊರಗುವುದರಿಂದ, ಶಾಪ ಕೊಡೋದ್ರಿಂದ ಯಾರಿಗೆ ಕೆಟ್ಟದ್ದಾಗುತ್ತೆ ಅಂದರೆ ನಮಗೆ ಕೆಟ್ಟದ್ದಾಗುತ್ತೆ. ಯಾಕಂದರೆ ಇದರಿಂದ ಜೀವನ ಪೂರ್ತಿ ನಾವು ಕೊರಗ್ತೀವಿ. ಅದರಿಂದ ಬದಲಾಗಬೇಕಾಗಿರೋದು ಬೇರೆಯವರಲ್ಲ, ನಾವೇ. ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ ನಿಮಗೆ ಸಪೋರ್ಟ್ ಮಾಡುವವರು, ನಿಮ್ಮ ಪ್ರೀತಿಸುವವರಿದ್ದರೆ ಅವರೊಂದಿಗೆ ಖುಷಿಯಾಗಿರಿ. ನಮ್ಮ ಜೀವನಕ್ಕೆ ಪ್ರತಿಯೊಬ್ಬ ಮನುಷ್ಯನು ನಮ್ಮ ಉದ್ಧಾರ ಮಾಡಬೇಕು, ನಮ್ಮ ಜೊತೆ ಕಷ್ಟ ಅನುಭವಿಸಬೇಕು ಅಂತ ಬರುವುದೇ ಇಲ್ಲ. ನಿರೀಕ್ಷೆಗಳನ್ನು ಇಟ್ಕೊಂಡು ಬರ್ತಾರೆ. ಅವರ ನಿರೀಕ್ಷೆ ಈಡೇರದೇ ಇದ್ದರೆ ಅವರು ಬೇರೆ ಎಲ್ಲಿಯಾದರೂ ಹೋಗಬಹುದು, ಅಥವಾ ಅನಿವಾರ್ಯವಾದರೆ ನಮ್ಮ ಜೊತೆಯೇ ಬದುಕಬಹುದು ಅಷ್ಟೇ. ಬಂಧಿಸುವುದಾಗಲಿ ಬಂಧನದಲ್ಲಿಡುವುದಾಗಲಿ ಎಲ್ಲರಿಗೂ ಕೆಟ್ಟದೇ. ನಿಮ್ಮ ಬೇಕು ಅಂತ ಬಯಸಿ ಬಂದವರು ನಿಮಗೆ ಬೇಕು, ನಿಮ್ಮ ಜೊತೆ ಇರಬೇಕು ಅಂತಾದರೆ ಅವರಿಗೋಸ್ಕರ ನೀವೇ ಬದಲಾಗಿ. ಬೇಡ ಅನಿಸಿದರೆ ಅವರ ಪಾಡಿಗೆ ಹೋಗಲು ಬಿಡಿ. ಮನಸ್ಸಿಲ್ಲದೆ ನಿಮ್ಮ ಜೊತೆ ಬದುಕಲು ಯಾರಿಗೂ ಅನುಮತಿ ನೀಡಬೇಡಿ. ಎಂತಹ ಪ್ರೀತಿ, ಎಂತಹ ಸಂತೋಷ ನಮಗೆ ಸಿಕ್ಕಿಲ್ಲ, ಅದನ್ನು ಬೇರೆಯವರಿಗೆ ಕೊಡೋಣ. ಅಂಥದ್ದೇ ನಮಗೆ ಎಲ್ಲಿಯಾದರೂ ಸಿಗಬಹುದು. ತಾಳ್ಮೆಯಿಂದ ನಾವು ಕಾಯಬೇಕು. ನಾವು ಕೊಡದೇ ಇದ್ದದ್ದು, ಮಾಡದೇ ಇದ್ದದ್ದು ಸಂತೋಷವಾಗಲಿ, ಸಹಾಯವಾಗಲಿ, ಪ್ರೀತಿಯಾಗಲಿ ಯಾರಿಂದಾದರೂ ಸಿಗಬೇಕೆಂಬ ನಿರೀಕ್ಷೆ ಬೇಡ.
ನಿರೀಕ್ಷೆ ಇಲ್ಲದೆ ಮಾಡಿದ ಸಹಾಯ, ನೋಯಿಸದೆ ತೋರಿಸಿದ ಪ್ರೀತಿಮಾತುಗಳು, ಸಮಾಧಾನ ನೀಡುವಂಥ ಸರಳ ಮಾತುಗಳು, ಎಲ್ಲರಿಗೂ ದೇವರು ಸಂತೋಷವಾಗಿ ಇಟ್ಟಿರಲಿ ಮನಸ್ಸಿಂದ ಹೇಳುವ ಹಾರೈಕೆಗಳು, ಇದು ನಮಗೆ ಒಳ್ಳೆಯದುಮಾಡಿ ನನಗೆ ಒಳ್ಳೆಯದೇ ಆಗಿತ್ತು ಅಂತ ಹೆಮ್ಮೆಯಿಂದ ನಾವು ಹೇಳಬಹುದಂಥದ್ದಾಗಿದೆ. ಬೆಂಕಿಯಲ್ಲೂ ಬಂಗಾರ ಹೊಳೆಯುತ್ತದೆ. ನಮಗಾಗಿ ಮಾಡುವ ಪ್ರಾರ್ಥನೆಗೆ ದೇವರು ತಡವಾಗಿ ಸ್ಪಂದಿಸಿದರೆ, ಮತ್ತೊಬ್ಬರ ಒಳಿತಿಗಾಗಿ ಸಂತೋಷಕ್ಕಾಗಿ ಮಾಡುವ ನಿಸ್ವಾರ್ಥ ಪ್ರಾರ್ಥನೆಗೆ ತಡ ಮಾಡದೆ ಕಡೆಗಣಿಸದೆ ಸ್ಪಂದಿಸುತ್ತಾರೆ. ಒಳ್ಳೆಯ ಮಾತುಗಳು, ಒಳ್ಳೆಯ ಯೋಚನೆಗಳು, ಒಳ್ಳೆಯ ನಂಬಿಕೆಗಳು, ಒಳ್ಳೆಯ ಸಮಾಧಾನಗಳನ್ನು ಅಳವಡಿಸಿಕೊಂಡ ವ್ಯಕ್ತಿಯ ಒಳ್ಳೆತನ ಆತನಿಗೆ ಕೆಟ್ಟದಾಗಲು ಬಿಡುವುದೇ ಇಲ್ಲ.